ಇವತ್ತು ನಮ್ಮ ಆಶ್ರಮದಲ್ಲಿ ಅಮಾವಾಸ್ಯೆಯ ವಿಶೇಷ ಯಜ್ಞ ಯಾಗ ಇರುತ್ತೆ. ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟಕ್ಕಂತ ನಾವು ಬಂದ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿತರಣೆ ಇರುತ್ತೆ. ವಾಂಗಿ ಬಾತ್ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ ಮೆಂತ್ಯ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಧನಿಯಾ ತೊಗೊಂಡಿದ್ದೀನಿ, ಎರಡು ಎಸಳು ಕರ ಕರಿಬೇವು ತೊಗೊಂಡಿದ್ದೀನಿ, ಚಕ್ಕೆ ಎರಡು ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕೈದು ಕ ಇದು ಲವಂಗ ತೊಗೊಂಡಿದ್ದೀನಿ, ಖಾರ ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ. ಇವನ್ನೆಲ್ಲ ರುಬ್ಕೊಂಡು ಚೆನ್ನಾಗಿ ಮೊದಲು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ಒಂದು ಬಿಸ್ಕೆಟ್ ಕಲರ್ ಬರುವಷ್ಟು, ಕಂದು ಬಣ್ಣ ಬರುವಷ್ಟು ಹುರ್ಕೊಂಡು ಆಮೇಲೆ ಇದನ್ನು ಪೌಡ್ರು ಮಾಡೋಣ. ಕೊನೆಯದಾಗಿ ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ ಗಸಗಸೆಯನ್ನು ಆ್ಯಡ್ ಮಾಡ್ತೀವಿ. ಬನ್ನಿ ನೋಡೋಣ. ಇವಾಗ ಪೌಡ್ರನ್ನು ರುಬ್ಕೊಂಡ ನಂತರ ನಮಗೆ ಒಳ್ಳೆ ಪರಿಮಳ ಸಿಗುವಂಥ ಘಮ ಘಮ ಘಮವಾಗಿರುವಂತಹ ವಾಂಗಿಬಾತ್ ಪೌಡ್ರ್ ರೆಡಿಯಾಗಿದೆ. ಬನ್ನಿ ಇದನ್ನು ಯಾವ ಥರ ಮೊದಲು ಪಲ್ಯ ಮಾಡ್ಕೋಬೇಕು ಮತ್ತು ಯಾವ ಥರ ಇದನ್ನು ನಾವು ಅನ್ನಕ್ಕೆ ಮಿಕ್ಸ್ ಮಾಡ್ಕೋಬೇಕು ಅನ್ನೋಂತಹ ಟೆಕ್ನಿಕ್ ಹೇಳ್ಕೊಡ್ತೀನಿ. ಸಾಧಾರಣ ನಾವು ಇವತ್ತು ಒಂದು ಐವತ್ತು ಜನಕ್ಕೆ ಆಗುವಷ್ಟು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಇವಾಗ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಐವತ್ತು ಜನಕ್ಕೆ ಆಗುವಷ್ಟು ರೈಸ್ ಇಟ್ಟಿದ್ದೀವಿ. ರೈಸ್ ಆಗ್ತಾಯಿದೆ. ಇವಾಗ ಪಲ್ಯ ಮಾಡ್ಕೊಳ್ಳೋಣ. ನೀವು ಅದು ಎಷ್ಟು ತರಕಾರಿ ಇರುತ್ತೋ ಆ ತರಕಾರಿಯಷ್ಟು ನೀವು ಎಣ್ಣೆ ಹಾಕ್ಕೋಬೇಕು. ಅಂದರೆ ಆ ಎಣ್ಣೆನ, ಆ ತರಕಾರಿಗಳನ್ನು ಪೂರ್ಣ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ, ಆಲ್ಮೋಸ್ಟ್ ಒಂದು ಐದು ಕೆ ಜಿ ಅಕ್ಕಿಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಕಾ ಬಿಸಿ ಆಗಕ್ಕೆ ಬಿಡೋಣ. ಮೊದಲು ಸ್ವಲ್ಪ ಹಿಂಗನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಾಯಿದೆ. ಸೊ ಇದಕ್ಕೆ ಮೊದಲು ನಾವು ಕಡ್ಲಿನ ಬೇಳೆ, ಉದ್ದಿನ ಬೇಳೆ, ಕಡ್ಡಿನ ಬೇಳೆ, ಉದ್ದಿನ ಬೇಳೆ ಎರಡೂ ಹಾಕೋಣ. ಎರಡೂ ಕೂಡ ಒಂದೊಂದು ಹಿಡಿ ತೊಗೊಂಡಿದ್ದೀನಿ. ಅದಾದ ನಂತರ ಸಾಸಿವೆ ತೊಗೊಳೋಣ. ಸಾಸಿವೆ ಕೂಡ ಒಂದು ಹಿಡಿ ತೊಗೊಂಡಿದ್ದೀನಿ. ಅದಾದ ನಂತರ ಜೀರಿಗೆ, ಇದು ಕೂಡ ಒಂದು ಹಿಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಇದನ್ನು ರೋಸ್ಟ್ ಮಾಡೋಣ. ಅಂದರೆ ಸಾಸಿವೆ ಚಟಪಟ ಅಂತ ಸಿಡಿಬೇಕು. ನೋಡಬೇಕು, ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಕಂದು ಬಣ್ಣಕ್ಕೆ ಬಂದಿದೆ. ನಾವು ಇವಾಗ ಏನು ಮಾಡೋಣ ಅಂತಂದರೆ ಮೆಣಸಿನಕಾಯಿ, ಗುಂಟೂರು ಮೆಣಸಿನಕಾಯಿ ಒಂದು ಇಪ್ಪತ್ತು ತೊಗೊಂಡಿದ್ದೇನೆ, ಹಾಕೋಣ.
ಇವಾಗ ಒಂದು ಬಟ್ಲಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಏನು ಮಾಡೋಣ, ಬದನೆಕಾಯಿನ ಹಾಕೋಣ. ಸಾಧಾರಣ ನಾಲ್ಕು ಕೆ ಜಿ ಅಕ್ಕಿಗೆ, ಐದು ಕೆ ಜಿ ಅಕ್ಕಿಗೆ ಒಂದೂವರೆ ಎರಡು ಕೆ ಜಿಯಷ್ಟು ನಾವು ಬದನೆಕಾಯಿನ ಹೆಚ್ಕೊಂಡಿದ್ದೀವಿ ಉದ್ದಕ್ಕೆ. ತರಕಾರಿ ಹಾಕಿದ ನಂತರ ಹೀಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಸೀದೋಕೊಂಡ್ಬಿಡುತ್ತೆ. ಸಾಧಾರಣ ಒಂದು ಕೆ ಜಿಯಷ್ಟು ಕ್ಯಾಪ್ಸಿಕಮ್ನ ಕಟ್ ಮಾಡಿಟ್ಕೊಂಡಿದ್ದೀವಿ. ಇಲ್ಲೇನು ಮಾಡ್ತಾರೆ ಯೂಸ್ವಲಿ, ನಾವು ಆಶ್ರಮ ಆಗಿರೋದ್ರಿಂದ ಇಲ್ಲಿ ನಾವು ಬ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಯಾವುದನ್ನು ಯೂಸ್ ಮಾಡಲ್ಲ. ಸೊ ಅದ್ರ ಬದಲು ನಾವೇನು ಮಾಡ್ತಾಯಿದ್ದೀವಿ, ಇಲ್ಲಿ ಕ್ಯಾಪ್ಸಿಕಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಇದು ಚೆನ್ನಾಗಿ ಒಂದು ಕಂದು ಬಣ್ಣ ಬರುವವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಂದು ಬಣ್ಣ ಬಂದಿದೆ. ಇವಾಗ ಬಟಾಣಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಂಪೂರ್ಣವಾಗಿ ಇವಾಗ ಒಂದು seventy five to eighty percent ಇದೆಲ್ಲ ಬ್ಲೆಂಡ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಉಪ್ಪು ಹಾಕಿದ್ದೀವಿ, ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಸಾಕು. ನಾಲ್ಕು ಕೆ ಜಿಗೆ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಉಪ್ಪು. ಇವಾಗ ಹುಣಸೆ ರಸ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ನಾಲ್ಕು ಕೆ ಜಿಗೆ ನಾವೇನಂದರೆ ಹೆಚ್ಚು ಕಡಿಮೆ ಒಂದು ಟೂ ಫಿಫ್ಟಿ ಗ್ರಾಮಷ್ಟು ನಾವು ಉಪ್ಪು ಹಾಕ್ತೀವಿ. ಈಗ ನೋಡ್ಬೋದು ಪಲ್ಯ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಪಲ್ಯ ಹಾಕಿದ ತಕ್ಷಣನೇ, ಅಂದರೆ ಆ ಮಸಾಲೆ ಹಾಕಿದ ತಕ್ಷಣವೇ ಜಾಸ್ತಿ ಬಿಸಿ ಮಾಡಬಾರ್ದು, ಯಾಕಂದರೆ ತಳ ಸೀದ್ಕೊಂಡ್ಬಿಡುತ್ತೆ. ಯಾಕಂದರೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಜಾಸ್ತಿ ನಾವು ಅದನ್ನು ಬೇಯಿಸೋಕೆ ಹೋಗಬಾರ್ದು. ಜಸ್ಟ್ ಒಂದು ಮಿಕ್ಸ್ ಕೊಟ್ಟು ಅದನ್ನು ನಾವು ಅನ್ನಕ್ಕೆ ಮಿಕ್ಸ್ ಮಾಡೋಣ. ಇವಾಗ ಗೊಜ್ಜನ್ನ ಮಿಕ್ಸ್ ಮಾಡ್ತಾಯಿದ್ದೀವಿ. ಅಷ್ಟು ಗೊಜ್ಜನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡ್ಬೋದು ವಾಂಗಿ ಬಾತಿಗೆ ಒಳ್ಳೆ ಕಲರ್ ಬಂದಿದೆ, ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಒಂದು ಐವತ್ತು ಜನಕ್ಕೆ ಆಗುವಷ್ಟು ಇವತ್ತು ವಾಂಗಿ ಬಾತ್ ರೆಡಿಯಾಗಿದೆ. ಬೆಳಗಿನ ಉಪಹಾರ ಇದು. ಬಿಸಿ ಬಿಸಿಯಾದಂತಹ ವಾಂಗಿ ಬಾತ್ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ.